ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ಬಾಂಧವರಿಗೆ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ನಿಮಗೆ ಯಾವ ವಿಶೇಷ ಬಗ್ಗೆ ನಿಮಗೆ ಮಾತಾಡ್ತೀನಿ ಅಂದರೆ ವೀಕ್ಷಕರೇ, ಮಂತ್ರ ಇಲ್ಲದೆ ತಂತ್ರ ಕ್ವಶನ್ ಮಾರ್ಕ್ ಹಾಕಿರ್ಬೋದು, ಹೌದಾ? ಮಂತ್ರ ಇಲ್ಲದೆ ತಂತ್ರ ಹೇಗಪ್ಪ ಅಂದರೆ, ಮಂತ್ರ ಇಲ್ಲದೆ ತಂತ್ರ ಅಂದರೆ ವೀಕ್ಷಕರೇ, ನಮೋ ಭಗವತಿ ಪಿತಾಮಯೇ ಸುಖ ಸಂಪತ್ತು ಆನಂದ. ಆನಂದಂ ಅಂದರೆ ವೀಕ್ಷಕರೇ ಸಂತೋಷ, ಸುಖ, ದುಃಖ ಎಲ್ಲ ಹಂಚಿಕೊಂಡು ಹೋಗಬೇಕು ನಿಮ್ಮ ಜೀವನದಲ್ಲಿ, ಆಯಿತಾ ವೀಕ್ಷಕರೇ? ಶ್ರೀ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಿಮ್ಮೆಲ್ಲ ಕಾರ್ಯ ಕೆಲಸಗಳನ್ನು ಎಲ್ಲ ಸಕ್ಸಸ್ ಆಗಲಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ನಾನು ಯಾವುದರ ಬಗ್ಗೆ ಮಾತನಾಡ್ತಿದ್ದೀನಿ ವೀಕ್ಷಕರೇ, ಒಂದು ಗಂಡ ಹೆಂಡತಿ ಯಾವ ಬಾಂಧವನಿಂದ ನಡೆದು ಹೋಗ್ಬೇಕಪ್ಪ ಅಂದರೆ ಆ ಒಂದು ವಿಷಯ ಬಗ್ಗೆ ನಿಮಗೆ ಮಾತನಾಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಡಿಸ್ಪ್ಲೇನಲ್ಲಿ ಕಾಣ್ತಿರೋ ಒಂದು ನಕ್ಷತ್ರದ ಚಿತ್ರ ಕಾಣ್ತಿದೆಯಾ ವೀಕ್ಷಕರೇ? ಆ ಎಲ್ಲ ನಕ್ಷತ್ರದಿಂದ ನಿಮ್ಮ ಜೀವನದಲ್ಲಿ ಏನಾಗುತ್ತೆ, ಏನು ನಡೆಯುತ್ತೆ ಎಲ್ಲ ನೋಡಬಹುದು ವೀಕ್ಷಕರೇ. ಹೌದು ವೀಕ್ಷಕರೇ, ನಾನು ನಿಮಗೆ ತುಂಬ ಮಾತಾಡೋದಿಲ್ಲ, ಸ್ವಲ್ಪ ಹೇಳಿ ಹೋಗ್ಬಿಡ್ತೀನಿ, ಆಯಿತಾ ವೀಕ್ಷಕರೇ? ವೀಕ್ಷಕರೇ, ಒಂದು ಗಂಡ ಹೆಂಡತಿ ಹೇಗಿರಬೇಕಪ್ಪ ಅಂದರೆ ವೀಕ್ಷಕರೇ, ಹೌದಾ, ಒಂದು ಕೆಲಸ ಆಗಿರ್ಬೋದು, ಹೌದಾ, ಗಂಡನ ಜವಾಬ್ದಾರಿಗಳಾಗಿರ್ಬೋದು, ಎಲ್ಲ ರೀತಿಯಿಂದ ಒಟ್ಟಿಗೆ ಇರಬೇಕು, ಹೌದಾ? ಬೇರೆಯವರ ಜನರ ಕಣ್ಣದೃಷ್ಟಿ ಬಿದ್ದರೆ ವೀಕ್ಷಕರೇ, ನಿಮ್ಮ ಸಂಸಾರದಲ್ಲಿ ಒಂದು ಗಂಡಾಂತರ ಬಂದೇ ಬರುತ್ತೆ, ಹೌದಾ? ಯಾವ ರೀತಿ ಗಂಡಾಂತರ ಬರುತ್ತೆ ಅಂದರೆ ವೀಕ್ಷಕರೇ, ಇವತ್ತು ಪಡ್ಕೊಂಡಿರೋದು ನಾಳೆ ಸಿಗಲ್ಲ ವೀಕ್ಷಕರೇ, ಹೌದಾ? ಇವತ್ತು ನಿಮಗೆ ಸಿಗುತ್ತೆ, ನಾಳೆ ಸಿಗಲ್ಲ. ಅದು ಮತ್ತೆ ಮತ್ತೆ ಸಿಗಬೇಕು ಅಂದರೆ ವೀಕ್ಷಕರೇ, ನಾ ಹೇಳೋದು ಒಂದು ತಂತ್ರ ಮಾಡಿ. ಮೇಲ್ಗಡೆ ಇರೋದು ತಂತ್ರ ಇಲ್ಲ ಅಂದರೆ ನಾನು ಹೇಳೋದು ಒಂದು ತಂತ್ರ, ಮಂತ್ರ ಅಲ್ಲ, ಹೌದಾ ವೀಕ್ಷಕರೇ? ಆ ತಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಹೇಳ, ನಿಮ್ಮ ಹುಟ್ಟಿದ ದಿನಾಂಕ, ನೀವು ಯಾವಾಗ ಹುಟ್ಟಿದ್ದೀರಾ ಅದೇ ದಿನಾಂಕದಲ್ಲಿಯೇ ನೀವು, ಹೌದಾ, ಆವಾಗಲೇ ಈ ಒಂದು ತಂತ್ರ ಮಾಡಬೇಕು ವೀಕ್ಷಕರೇ. ಯಾವ ತಂತ್ರ ಅಂದರೆ ವೀಕ್ಷಕರೇ, ಒಂದು ಬಿಳಿ ಬಟ್ಟೆ ಮೇಲೆ ನಿಮ್ಮ ಗಂಡ ಹೆಂಡತಿ ಇಬ್ಬರ ಹೆಸರನ್ನು ಬರೆದುಬಿಟ್ಟು ನಿಮಗೆ, ಹೌದಾ, ಇಬ್ಬರ ಹೆಸರು ಬರೆದುಬಿಟ್ಟು ವೀಕ್ಷಕರೇ, ಮೊದಲು ನಿಮ್ಮ ಹೆಸರು ಬರೆದುಬಿಟ್ಟು ಅದಾದ ನಂತರ ಮಧ್ಯದಲ್ಲಿ ಒಂದು ಪ್ಲಸ್ ಚಿಹ್ನೆ ಹಾಕಿಬಿಟ್ಟು ಆ ನಂತರ ನಿಮ್ಮ ಹೆಂಡತಿ ಹೆಸರು ಬರೆದುಬಿಟ್ಟು ವೀಕ್ಷಕರೇ, ಕೈಯಲ್ಲಿ ಲಿಂಬೆಹಣ್ಣು, ಹೌದಾ? ಲಿಂಬೆ ಹಣ್ಣಿನ ಒಳಗಡೆ ಒಂದು ಸೂಜಿಯನ್ನು ಚುಚ್ಚಿಬಿಟ್ಟು, ಹೌದಾ ವೀಕ್ಷಕರೇ, ಒಂದು ತಂತ್ರ ಇದೆ. ಆ ತಂತ್ರ ಯಾವುದಪ್ಪ ಅಂದರೆ ಎರಡು ಗೊಂಬೆ, ಹೌದಾ? ಅದು ಯಾವ ಗೊಂಬೆ ಅಂದರೆ ವೀಕ್ಷಕರೇ, ಹಿಟ್ಟಿನಿಂದ ಮಾಡಿರೋ ಗೊಂಬೆ. ಹಿಟ್ಟಿನಿಂದ ಗೊಂಬೆ ಮಾಡಿ ಆ ಗೊಂಬೆ ಮೇಲೆ ಇಬ್ಬರ ಹೆಸರು ಬರೆದುಬಿಟ್ಟು ವೀಕ್ಷಕರೇ, ನೀವು ರಾತ್ರಿ ಸುಮಾರು 12 ಗಂಟೆ ಕಾಲ ಒಂದು ಸ್ಮಶಾನದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಆ ಗೊಂಬೆಗೆ ಸ್ನಾನ ಮಾಡಿಸಿ ವೀಕ್ಷಕರೇ, ಹಣೆಗೆ ಕುಂಕುಮ, ಹೌದಾ, ಅರಿಶಿಣ ಹಾಕಿಬಿಟ್ಟು ವೀಕ್ಷಕರೇ, ನೀವು ಅಲ್ಲೇ 1 ಗಂಟೆ ಕಾಲ ಕೂತ್ಕೊಂಡ್ಬಿಟ್ಟು ಬನ್ನಿ ವೀಕ್ಷಕರೇ. ಬೆಳಗ್ಗೆ ಆದ ತಕ್ಷಣ ಕೇವಲ 3 ದಿನದಲ್ಲಿ ನಿಮಗೆ ಯಾವ ತೊಂದರೆ ತಕಾರು ನಿಮ್ಮ ಜೀವನದಲ್ಲಿ ಯಾವ ಏನು ಬರಬಾರ್ದು ವೀಕ್ಷಕರೇ. ಹೌದಾ ವೀಕ್ಷಕರೇ? ಅಂದರೆ ನಿಮಗೆ ಯಾರು ಕಷ್ಟ ಕೊಡ್ತಿದ್ದಾರೋ ಅವರು ಇನ್ನು ಮುಂದೆ ನಿಮ್ಗೆ ಕಷ್ಟ ಕೊಡಲ್ಲ, ಏನೂ ಕೊಡಲ್ಲ. ಅವ್ರ ಪಡೆಗೆ ಅವರು, ನೀವು ಪಡೆಗೆ ನೀವು ಇರಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ? ವೀಕ್ಷಕರೇ, ಈ ಒಂದು ಚಿಕ್ಕ ತಂತ್ರವನ್ನು ಹೇಳಿಬಿಟ್ಟು ನಾನು ಇಲ್ಲಿ ಇವಾಗ ಈ ಒಂದು ಸಂಚಿಕೆ ಮುಗಿಸ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಆಗಿರಲಿ, ಆ ಎಲ್ಲ ಸಮಸ್ಯೆಗೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಹೌದಾ, ನಾನು ನಿಮಗೆ ಎಂಥದೇ ಸಮಸ್ಯೆ ಇರಲಿ, ಹೌದಾ, ನೇರವಾಗಿ ಭೇಟಿಯಾಗೋಣ, ಇಲ್ಲ ಫೋನಿನ ಮುಖಾಂತರ ಪೂಜೆ ಮಾಡೋಂದರೆ ಪೂಜೆ ಮಾಡಿಕೊಡ್ತೀನಿ. ಹೌದಾ ವೀಕ್ಷಕರೇ? ನೀವು ಮೇಲುಗಡೆ ಇರುವ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮೆಲ್ಲ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.